ಅರೆ ಅಣ್ಣ, ಏನ್ ಇಷ್ಟು ಬೇಗ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟಿದ್ಯಾ ಯಾರಿಗೂ ಹೇಳ್ದಂಗೆ? ನನ್ನ ಆಸೆ ಎಲ್ಲ ಏನಾಯ್ತು?
ಅರೇ ನನ್ನ ಮುದ್ದು ತಂಗಿ, ಮದುವೆ ಏನೋ ಅರ್ಜೆಂಟಲ್ಲಾಯಿತು, ಆದರೆ ರಿಸೆಪ್ಷನ್ನು ನಿನ್ಗೆ ಹೆಂಗ್ ಬೇಕೋ ಹಾಗೆ ಮಾಡ್ಕೊಳ್ಳುವಂತೆ ಬಿಡು.
ಆಹಾ, ಅದೇಂಗ್ ಬಿಟ್ಬಿಡ್ತೀನಿ? ನಾವು ಇರೋ ಒಬ್ಬನೇ ಅಣ್ಣನ ಮುದ್ದಿನ ತಂಗಿ ನಾನು, ಅದರಲ್ಲೂ ಒಳ್ಳೆ ಅತ್ತಿಗೆ ಬೇರೆ ಬಂದಿದ್ದಾಳೆ. ಅರೆ, ನನ್ನ ನಾದ್ನಿ ನೋಡಿ ಎಷ್ಟು ಸೂಪರ್ ಆಗಿದ್ದಾಳೆ, ಸುಂದರವಾಗಿದ್ದಾಳೆ, ಒಳ್ಳೆ ಕಲರ್ ಇದ್ದಾಳೆ. ಆದ್ರೆ ನಾನೇ ಚೆನ್ನಾಗಿಲ್ಲ. ನಾನು ಇವಳ ಮುಂದೆ ಏನೂ ಇಲ್ಲ, ನಾನು ತುಂಬಾ ಕಪ್ಪಗಿದ್ದೀನಿ.
ಹೀಗೆ ಮನಸ್ಸಿನಲ್ಲಿ ಅವರತ್ತಿಗೆ ಅನ್ಕೊತಾ ಇರುವಾಗ ನಾದ್ನಿ ಹೇಳ್ತಾಳೆ.
ಅರೆ ಅತ್ತಿಗೆ, ಎಷ್ಟೊತ್ತಾಗಿದೆ ನೀವು ಮದುವೆ ಆಗಿ. ಬನ್ನಿ, ನೀವು ಸ್ವಲ್ಪ ರೆಸ್ಟ್ ಮಾಡಿ, ನಿಮ್ಮ ರೂಮ್ ತೋರಿಸ್ತೀನಿ. ಅತ್ತಿಗೆ, ಇಲ್ಲಿ ನೀವು ರೆಸ್ಟ್ ಮಾಡಿ, ನಿಮ್ಗೇನೇ ಬೇಕಂದ್ರೂ ನನ್ನ ಕೂಗ್ರಿ, ನಾನು ಓಡ್ ಬಂದು ನಿಮ್ಗೇನ್ ಬೇಕೋ ಸಹಾಯ ಮಾಡ್ತೀನಿ. ಸರಿ, ಆಗೇನಾದ್ರೂ ನನಗೆ ಬೇಕಂದ್ರೆ ನಾನು ಕರೆದೇ ಕರಿತೀನಿ. ಇಂಥ ಒಳ್ಳೆ ನಾದ್ನಿ ಸಿಕ್ಕಿರುವಾಗ ಬಿಡ್ತೀನಾ? ನನ್ಗೇನು ಬೇಕಂದ್ರೂ ನಿನ್ನೆ ಕರೆದು ಈಸ್ಕೊಳ್ತೀನಿ, ಆಯ್ತಾ? ಇವಾಗ ಖುಷಿಯಿಂದ ಹೋಗು, ನಾನು ಸ್ವಲ್ಪ ರೆಸ್ಟ್ ಮಾಡಿ ನಿನ್ನ ಕರಿತೀನಿ. ಸರಿ ಅತ್ತಿಗೆ, ನಾನಿರುವಾಗ ಈ ಮನೇಲಿ ನೀವು ಯಾವುದಕ್ಕೂ ಮುಜುಗರ ಪಟ್ಕೋಬೇಡಿ, ನಾನು ನಿಮಗೆ ಎಲ್ಲ ರೀತಿನೂ ಸಹಾಯ ಮಾಡ್ತೀನಿ, ಸರಿನಾ? ಸರಿ, ಇವಾಗ ನೀವು ರೆಸ್ಟ್ ಮಾಡಿ, ನಾನು ಬರ್ತೀನಿ. ಈಗ ಹೇಳಿದ ನಾದ್ನಿ ತನ್ನ ರೂಮ್ಗೆ ಹೋಗಿ ಬಟ್ಟೆ ಬದಲಾಯಿಸ್ಕೊಂಡು ಮತ್ತೆ ಅತ್ತಿಗೆ ರೂಮ್ಗೆ ಬರ್ತಾಳೆ. ಅರೇ ಅತ್ತಿಗೆ, ನೀವಿನ್ನೂ ರೆಡಿ ಆಗಿಲ್ವಾ? ಬನ್ನಿ, ನಾನು ನಿಮಗೆ ರೆಡಿ ಮಾಡ್ತೀನಿ. ಹೀಗೆ ನಾದ್ನಿ ಅತ್ತಿಗೆಗೆ ರೆಡಿ ಮಾಡುವಾಗ ಅತ್ತಿಗೆ ಕನ್ನಡಿಯಿಂದ ನಾದ್ನಿನ ನೋಡ್ತಾಳೆ. ಅವಳು ಹಾಕಿರೋ ಬಟ್ಟೆ ಅವಳಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಆವಾಗ ಅತ್ತಿಗೆ ಹೇಳ್ತಾಳೆ, ಅಯ್ಯೋ ನಾದ್ನಿ, ನೀನ್ ಹಾಕಿರೋ ಬಟ್ಟೆ ನಿನ್ ಕಲರ್ಗೆ ಎಷ್ಟು ಹೊಂದಿಕೆ ಆಗ್ತಾ ಇದೆ. ಇದೇ ಬಟ್ಟೆ ನನಗ್ ಚೆನ್ನಾಗಿ ಕಾಣಲ್ಲ, ಯಾಕಂದ್ರೆ ನಾನು ತುಂಬಾ ಕಪ್ಪಗಿದ್ದೀನಲ್ವಾ, ಅದಕ್ಕೆ ಅಂತ ಹೇಳ್ತಾಳೆ. ಅರೆ ಅತ್ತಿಗೆ, ಇದು ರೆಡ್ ಕಲರ್ ಬಟ್ಟೆ, ಇದು ಎಂಥವ್ರಿಗೂ ಚೆನ್ನಾಗಿ ಕಾಣುತ್ತೆ. ನೀವ್ಯಾಕೆ ಹಂಗ ಅನ್ಕೊಂತೀರಾ? ನಿಮಗೂ ಸಹ ಇದು ಚೆನ್ನಾಗಿ ಕಾಣುತ್ತೆ. ಇರಿ ಒಂದ್ ನಿಮಿಷ, ನಾನು ಇದನ್ನ ತೆಗ್ದ್ಬಿಟ್ಟು ನಿಮ್ಗೆ ತಂದು ಕೊಡ್ತೀನಿ. ಆವಾಗ ನೀವು ಹಾಕೊಂಡು ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ ಹಂಗಂತ ಹೇಳಿ ನಾದ್ನಿ ತನ್ನ ರೂಮ್ಗೆ ಹೋಗಿ ಆ ಟಾಪ್ನ ಬದಲಾಯಿಸಿ ಅವರ ಅತ್ತಿಗೆಗೆ ತಗೊಂಬಂದು ಕೊಡ್ತಾಳೆ. ತಗೊಳ್ಳಿ ಅತ್ತಿಗೆ, ಈ ಟಾಪು ನೀವು ಇಷ್ಟಪಟ್ಟಿದ್ರಲ್ಲ ಅದಕ್ಕೆ. ನೀವು ಕಪ್ಪು ಅಂತ ಎಲ್ಲ ಯೋಚನೆ ಮಾಡಬೇಡಿ, ತಗೊಳ್ಳಿ, ಇದು ಹಾಕೊಂಡು ಬನ್ನಿ, ನಾನು ನೋಡಬೇಕು ಅದು ಹೇಗೆ ಚೆನ್ನಾಗಿ ಕಾಣಲ್ಲ ಅಂತ ನಾನು ನೋಡ್ತೀನಿ ಹಂಗಂತ ಹೇಳಿ ಅವ್ರ ಅತ್ತಿಗೆಗೆ ಅದನ್ನ ಕೊಟ್ಟು ಕಳಿಸಿ, ಆವಾಗ ಅವ್ರ ಅತ್ತಿಗೆ ಅದನ್ನ ಹಾಕೊಂಡು ಬರ್ತಾರೆ. ನೋಡು, ಈ ಟಾಪ್ ನನ್ಗೆ ಎಷ್ಟು ಚೆನ್ನಾಗಿ ಹೊಂದಿಕೆ ಆಗ್ತಾ ಇದೆ. ನಾನು ಮೊದ್ಲಾಗಿದ್ರೆ ಇದು ನಂಗೆ ಚೆನ್ನಾಗಿ ಕಾಣಲ್ಲ ಅನ್ಕೊಂಡಿದ್ದೆ. ಅರೆ ಅತ್ತಿಗೆ, ನೀವು ತುಂಬಾ ಟೆನ್ಷನ್ ತಗೊಂಡ್ಬಿಟ್ಟಿದ್ರಿ ಅಂತ ಅನ್ಸುತ್ತೆ. ಬಟ್ಟೆ ಯಾವ ಕಲರ್ ಆದ್ರೇನು, ನಮ್ಗೆ ಅದನ್ನ ಯಾವ ರೀತಿ ಧರಿಸ್ಬೇಕು ಅನ್ನೋದು ಗೊತ್ತಿರ್ಬೇಕು ಅಷ್ಟೇ, ಅವಾಗ ಎಲ್ಲಾನು ಚೆನ್ನಾಗಿ ಕಾಣುತ್ತೆ.
ಸರಿ ಸರಿ ಬನ್ನಿ, ಇವಾಗ ನಿಮ್ ರಿಸೆಪ್ಷನ್ಗೆ ಟೈಮ್ ಆಗುತ್ತೆ, ನಿಮ್ಮನ್ನ ರೆಡಿ ಮಾಡಿ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ಎಲ್ಲ ದೊಡ್ಡವ್ರು ಬರ್ತಾರೆ. ಹೀಗೆ ಅವ್ರ ಅತ್ತಿಗೆಯನ್ನ ನಾದ್ನಿ ರೆಡಿ ಮಾಡಿಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಅವ್ರಿಗೆ ಬೇಕಾಗಿರೋ ನೆಂಟರೆಲ್ಲ ಬಂದ್ಬಿಟ್ಟು ಏನೇನ್ ಬೇಕೋ ಅವ್ರ ಗಿಫ್ಟ್ಗಳನ್ನ ತಗೊಂಡ್ ಬಂದಿರ್ತಾರೆ, ಅವರೆಲ್ಲ ಕೊಡ್ತಾರೆ. ಆಮೇಲೆ ನಾದ್ನಿ ಅತ್ತಿಗೆ ಇದು ನನ್ನ ಕಡೆಯಿಂದ ನಿಮ್ಗೆ ಒಂದು ಸಣ್ಣ ಗಿಫ್ಟು ಅಂತ ಹೇಳಿ ಕೊಡ್ತಾಳೆ. ಅವ್ರ ಅತ್ತಿಗೆಗೆ ಖುಷಿ ಆಗತ್ತೆ, ಏನಿರ್ಬೋದು ಇದರಲ್ಲಿ ಅಂತ ಹೇಳಿ. Thank you ನಾದ್ನಿ, ನಿನಗೆ ತುಂಬಾ thanks, ನನ್ನನ್ನು ಇಷ್ಟು ಕೇರ್ ಮಾಡಿ welcome ಮಾಡಿದ್ದಕ್ಕೆ ಅಂತ ಹೇಳಿ ಅತ್ತಿಗೆ ಹೇಳ್ತಾಳೆ. ಒಂದಿನ ಬೆಳಗ್ಗೆನೆ ನಾದ್ನಿ ರೂಮ್ಗೆ ಹೋಗ್ತಾಳೆ. ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇದ್ದಿದ್ದ ಮೇಕಪ್ ಸಾಟ್ನೆಲ್ಲ ನೋಡಿ, ಅಯ್ಯೋ ಇಷ್ಟೊಂದು ಕಾಸ್ಟ್ಲಿ ಇರೋ ಮೇಕಪ್ ಸಾಮಾನು ನಾನು ಯಾವತ್ತೂ ಇದನ್ನ ಯೂಸು ಮಾಡಿಲ್ಲ, ನೋಡು ಇಲ್ವಲ್ಲ ಅಂತ ಅನ್ಕೊಂಡು ಹಿಂದಿರುಗ್ತಾಳೆ. ಅರೆ ಅದಕ್ಕೆ ನೀವು ನನ್ನ ರೂಮಲ್ಲಿ ಏನ್ ಮಾಡ್ತಾ ಇದ್ದೀರಾ? ಹಾಗೆ ಸುಮ್ಮನೆ ಬಂದೆ. ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇರೋದು ಮೇಕಪ್ ಸೆಟ್ ಎಲ್ಲ ನಿಂದೇನಾ? ಎಷ್ಟು ಕಾಸ್ಟ್ಲಿ ಆಗಿರೋದಲ್ವಾ, ನಾನು ಅಂಥದ್ನೆಲ್ಲ ಯೂಸೇ ಮಾಡಿಲ್ಲ. ಅರೆ ಅತ್ತಿಗೆ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ನಿಮ್ಗೂ ಆ ಥರದ್ ಮೇಕಪ್ ಸೆಟ್ ಬೇಕಾ? ಹಂಗಂದ್ರೆ ತಗೊಳ್ಳಿ ಬನ್ನಿ, ನಾನೇ ನಿಮ್ಗೆ ಮೇಕಪ್ ಮಾಡಿ ನೋಡ್ತೀನಿ, ಎಷ್ಟು ಚೆನ್ನಾಗಿ ಕಾಣ್ತೀರಾ ಅಂತ ಅವಾಗೆ ನಿಮ್ಗೆ ಗೊತ್ತಾಗುತ್ತೆ. ಹಿಂಗಂತ ಹೇಳ್ತಾ ನಾದ್ನಿ ಏನ್ ಮಾಡ್ತಾಳೆ, ಅತ್ತಿಗೆಗೆ ಮೇಕಪ್ ಮಾಡಿ ತೋರಿಸ್ತಾಳೆ. ಹೌದು, ಇಷ್ಟು ಕಾಸ್ಟ್ಲಿ ಮೇಕಪ್ ಸೆಟ್ಟು ನಾನು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀನಿ. ಅತ್ತಿಗೆ ಸಂಕೋಚ ಯಾಕೆ, ಅದ್ ಬೇಕಂದ್ರೆ ನೀವೇ ಇಟ್ಕೊಳ್ಳಿ, ನಾನ್ ಬೇಕಂದ್ರೆ ಬೇರೆ ತರಿಸ್ಕೊಂತೀನಿ, ನೀವು ಚೆನ್ನಾಗಿ ಕಾಣಿಸ್ತೀರಾ ಅದರಲ್ಲಿ. ಆಗ ಅತ್ತಿಗೆ ಮನ್ಸಲ್ಲಿ ಬಂತು, ಇವಳಿಗೆ ಈ ರೀತಿನೇ ನನ್ನ ಬಣ್ಣ ಕಪ್ಪು ಕಪ್ಪು ಅಂತ ಹೇಳಿ ಇವಳ ಹತ್ರ ಇರೋದು ಒಂದೊಂದು ಒಳ್ಳೆ ಸಾಮಾನು ನಾನು ತಗೊಳಕ್ಕಾಗೋದು ಅಂತ ಹೇಳಿ ಪ್ರೀತಿ ಮಾತುಗಳಾಡಿ ನಾದ್ನಿನ ಬೇಕುಪ್ ಮಾಡಿ ಅವಳ ಹತ್ರ ಇರೋ ವಸ್ತುಗಳನ್ನೆಲ್ಲ ಒಂದೊಂದಾಗಿ ಕಿತ್ಕೊಳ್ಳೋ ಕಿಲಾಡಿ ಅತ್ತಿಗೆ.